ನಮಸ್ಕಾರ ನಮ್ಮ ಕಲಬುರಗಿ ಮಂದಿ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಅಂತೂ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಿ ಅನ್ಕೋತೀನಿ. ನೋಡಿರಿ, ಇವತ್ತು ನಾನು ನಿಮಗೋಸ್ಕರ ಏನು ಮಾಡೀನಿ ಅಂತೇಳಿ, ನಿಮಗೋಸ್ಕರ ನನ್ನ ಫೇವ್ರೇಟ್ ಆಗಿರೋ, ಅಂದ್ರೆ ಬಾಲ್ಯದ ಫೇವ್ರೇಟ್ ಆಗಿರುವಂಥ ಹಾಲ್ಕೋವ ಮಾಡೀನಿ ರೀ. ಸಖತ್ತಾಗಿ ಬಂದದ್ರಿ, ಸೂಪರಾಗಿ ಬಂದ್ರಿ. ಟೇಸ್ಟ್ ಮಾತ್ರ ಮಸ್ತ್ ಮಸ್ತ್ನಾಗ ಆಗೈತೆ ರೀ. ಇದು ನಾವು ಬಾಲ್ಯದಾಗ ತಿಂತಿದ್ದಂಥ ಸಿಹಿ ತಿಂಡಿ ರೀ. ನಾವು ಅವಾಗ ಐವತ್ತು ಪೈಸೆ ಕೊಡ್ತಿದ್ರಿ ಇದು. ನಾವು ಈಗ ಈಗಲೂ ಅದ ನಮ್ಮ ಹತ್ರ ಅದ ರೀ, ಅದು ಬೇರೆ ಕಡೆ ಅವೆಲ್ಲ ಗೊತ್ತಿಲ್ಲ. ನಮ್ಮದು ತಂದೆದೇ ಅಂಗಡಿ ಅದ ರೀ, ಅವ್ರ ಹತ್ರ ಈ ಸದ್ನೂ ಅವ ರೀ. ಮೊದಲಿಂದ ನಾವು ಚಿಕ್ಕ ವಯಸ್ಸಿನಿಂದನೂ ನಾವು ತಿಂದಿದ್ದೀವಿ ರೀ ಇದನ್ನು. ಈಗಲೂ ನಮ್ಮ ಅಂಗಡಿಯಾಗ ಬರ್ತಾವೆ ರೀ ಇವು. ನಾನು ಭಾಳ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ರೀ ಈ ಸ್ವೀಟ್, ನನಗೆ ಭಾಳ ಇಷ್ಟ. ಅದಕ್ಕೆ ಈ ಸ್ವೀಟ್ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಈ ಸ್ವೀಟ್ನ ನಾನು ನಿಮಗೋಸ್ಕರ ಮಾಡೀನಿ ರೀ. ನೀವು ಟ್ರೈ ಮಾಡಿರಿ, ಯಾವ ರೀತಿ ಇರುತ್ತೆ ನೋಡಿರಿ, ತಿನ್ನಿರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ, ಒಂದೇ ಒಂದು ಶೇರ್ ಮಾಡಿರಿ, ಹಾಗೆ ನಿಮ್ಮ ಸಪೋರ್ಟ್ ಕೂಡ ನಮಗೆ ಮಾಡಿರಿ. ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಈ ಹಾಲ್ಕೋವ ಮಾಡೋದು ಯಾವ ರೀತಿ ಅಂತೇಳಿ ಒಂದು ಸಲ ಹೋಗಿ ನೋಡ್ಕೊಂಬರ್ರಿ. ವಿಡಿಯೋ ನೋಡೋ ಎಲ್ಲರಿಗೂ thank you so much ಹೇಳ್ತೇನೆ ರೀ. Thank you thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತೇಳಿ ಕೇಳ್ಕೊತೀನಿ ರೀ. ಹೋಗಿ ಒಂದು ಸತಿ ವಿಡಿಯೋನ ನೋಡ್ಕೊಂಬರ್ರಿ. ನೋಡಿರಿ ಫ್ರೆಂಡ್ಸ್, ಫಸ್ಟಿಗೆ ಗ್ಯಾಸ್ ಆನ್ ಮಾಡ್ಕೊತೀನಿ ರೀ. ಹಾಗೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ತವ ಇಟ್ಕೋತೀನಿ ರೀ. ಇವಾಗ ಇದಕ್ಕೆ ನಾನು ಡಾಲ್ಡ ಹಾಕೋತೀನಿ ರೀ. ಈಗ ಇದಕ್ಕೆ ಡಾಲ್ಡ ಹಾಕೋತೀನಿ ನೋಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ಡಾಲ್ಡ ಪೂರ್ತಿಯಾಗಿ ಕರಗೈತ್ರಿ. ಇವಾಗ ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕೋತೀನಿ ರೀ. ನೋಡಿರಿ, ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ. ನಾಲ್ಕು ಸ್ಪೂನ್ ತುಪ್ಪ ಹಾಕೊಂಡೀನಿ ನೋಡಿರಿ. ಇದು ಇದನ್ನು ಪೂರ್ತಿಯಾಗಿ ಕರಗ್ಯದ್ರಿ. ಈಗ ಇವಾಗ ಇದಕ್ಕೆ ಮೈದಾ ಹಿಟ್ಟು ಹಾಕೋಬೇಕ್ರಿ. ಇದನ್ನು ನೀಟಾಗಿ ಚೆಂದಾಗಿ ಹುರ್ಕೋಬೇಕ್ರಿ. ಈಗ ಇದನ್ನು ಹುರಿಯೋದು ಪೂರ್ತಿ ಆಗೋವರೆಗೂ ಲೋ ಫ್ಲೇಮ್ನಾಗೆ ಇಟ್ಕೋಬೇಕ್ರಿ ಗ್ಯಾಸನ್ನು. ಇಲ್ಲಾಂದ್ರೆ ಇದು ಹಿಟ್ಟಲ್ರಿ, ಜಲ್ದಿ ಹೊತ್ತಿ ಬಿಡ್ತದ್ರಿ. ಈ ಹುರಿಯೋದೇ ಮೇನ್ ಪ್ರೋ ಪ್ರೋಸೆಸ್ ಅದ ರೀ ಇದ್ರಾಗ. ಇದನ್ನು ನೀಟಾಗಿ ನಾವು ಹುರ್ಕೋಬೇಕು ನೋಡ್ರಿ. ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಚೆಂದಾಗಿ ಹುರ್ಕೊಂಡೇವಂದ್ರೆ ಇದು ಚಂದಾಗಿ ಆಗ್ತದ್ರಿ. ನೋಡಿರಿ, ಈ ರೀತಿ ನೀಟಾಗಿ ಹುರ್ಕೋಬೇಕ್ರಿ ಇದು.
ಭಾಳ ಸೂಪರಾಗಿ ಬರ್ತದೆ ಇದು ಮಾತ್ರ. ಈಸಿಯಾಗಿ ಮಾಡ್ಕೊಳ್ಳೋವಂಥದ್ದು ಅದ ರೀ ಇದು. ಸೂಪರ್ ಟೇಸ್ಟ್ ಅದ ರೀ. ನಮ್ಮ ಬಾಲ್ಯನ ನೆನಪು ಮಾಡುವಂಥ ಒಂದು ಸ್ವೀಟ್ ರೀ ಇದು. ನಾವು ಚಿಕ್ಕ ವಯಸ್ಸಿನಾಗ ನಮ್ಮ ಅಂಗಡಿಗಳಲ್ಲೆಲ್ಲ ಐವತ್ತು ಪೈಸೆ ಕೊಟ್ಟು ತೊಗೊಂಬರ್ತಿದ್ದೇವೆ ರೀ ಈ ಪೇಡಾನ. ಭಾಳ ಖುಷಿ ಪಟ್ಟು ತಿಂತಿದ್ರಿ, ಯಾಕಂದ್ರೆ ಭಾಳ ಸ್ವೀಟ್, ಭಾರಿ ಟೇಸ್ಟ್ ಸೂಪರಾಗಿರ್ತೈತೆ ರೀ ಇದ್ರದ್ದು. ಅಷ್ಟು ಚಂದ ಅದ ರೀ ಇದು ಪೇಡ. ಈಗ ನಾ ಅದನ್ನು ನಿಮಗೆ ಶೇರ್ ಮಾಡ್ಕೊಳತ್ತೀನಿ ರೀ, ಯಾವ ರೀತಿ ಮಾಡೋದು ಅಂಥೇಳಿ. ಈ ಪೇಡಾನ ಯಾರೆಲ್ಲ ತಿಂದಿರಿ ಹಳೆ ಕಾಲದಂದ್ರೆ, ನಿಮ್ಮ ಚಿಕ್ಕ ವಯಸ್ಸಿನಾಗ ತಿಂದಿರೋಂಥ ನೆನಪು ನಿಮಗಿದ್ರೆ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಬಾಲ್ಯನ ನೆನಪು ಮಾಡುವಂತಹ ಸಿಹಿ ಅದ ರೀ ಇದು. ಸಿಹಿ ತಿಂತ ನಮ್ಮ ಬಾಲ್ಯದ ಸಿಹಿ ನೆನಪುಗಳನ್ನು ನಾವು ಸವಿಬಹುದು ರೀ. ಇದನ್ನು ಇದೇ ರೀತಿ ಕೈ ಬಿಡ್ದೇನೆ ನೀಟಾಗಿ ಈ ರೀತಿ ಕೈ ಆಡಿಸ್ತಾ ಇರ್ಬೇಕು ರೀ, ಇಲ್ಲಾಂದ್ರೆ ಸೀದೋಗ್ತದ್ರಿ ಇದು. ಹಾಗೆ ಇರ ಈ ರೀತಿ ಮಾಡ್ತಾ ಇರ್ಬೇಕು, ಯಾಕಂದ್ರೆ ಗಂಟುಗಳಾಗಲ್ರಿ. ಈ ರೀತಿ ಸ್ಮ್ಯಾಶ್ ಮಾಡ್ತಾ ಇದ್ರೆ ಯಾವುದೇ ಥರ ಗಂಟುಗಳು ಆಗೋಂಗಿಲ್ಲ ರೀ. ಮಧ್ಯದಾಗ ನಮಗೆ ಬೇಕನ್ಸರ ಒಂದು ಸ್ವಲ್ಪ ತುಪ್ಪ ಹಾಕೋಬೋದು ರೀ, ಇಲ್ಲಾಂದ್ರೆ ಪರವಾಗಿಲ್ಲ ಬೇಡ್ರಿ. ಇದನ್ನು ನೀಟಾಗಿ ಹುರ್ಕೊಳ್ಬೇಕ್ರಿ. ಈಗ ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋತೀನಿ ರೀ ನಾನು. ನಿಮಗೆ ಬೇಕಂದ್ರೆ ಹಾಕೋದು ಬೋರಿ, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಒಂದು ಸ್ಪೂನ್ ಹಾಕೊಂಡು ನೋಡಿರಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಇದು ಹುರಿತಾ ಇದ್ರಿದ್ರೇ ಇದ್ರ ಘಮ ಬರ್ತದೆ ರೀ. ಘಮ ಹೆಚ್ಚಾದಷ್ಟು ಇದರ ರುಚಿ ಕೂಡ ಹೆಚ್ಚಾಗ್ತಾ ಹೋಗ್ತದೆ ನೋಡ್ರಿ. ಎಷ್ಟು ನೀಟಾಗಿ ಹುರಿತೀವಲ್ರಿ ಅಷ್ಟು ನೀಟಾಗಿ ಸ್ವೀಟ್ ರೆಡಿ ಆಗ್ತದೆ ರೀ. ನೋಡಿರಿ ಫ್ರೆಂಡ್ಸ್, ಈಗ ಇದ್ರದ್ದು ಘಮ ಬರ್ಲಿಕ್ಕೆ ಸ್ಟಾರ್ಟ್ ಆಗೈತ್ರಿ. ಇದನ್ನು ಕೈ ಬಿಡದೇ ಇರೋ ಹಾಗೆ ಈ ರೀತಿನೇ ಕೈ ಆಡಿಸ್ತಾ ಇರ್ಬೇಕ್ರಿ. ಇದ್ರಾಗ ತಳ ಸೀದೋಗ್ಬಿಡ್ತದ್ರಿ. ಇವಾಗ ಇದಕ್ಕೆ ನಾನು ಕುಟ್ಟಿರುವಂಥ ಏಲಕ್ಕಿನ ಹಾಕೋತೀನಿ ನೋಡ್ರಿ. ಏಲಕ್ಕಿನ ಪೂರ್ತಿ ನೀಟಾಗಿ ಇದ್ರೊಟ್ಟಿಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಏಲಕ್ಕಿ ಹಾಕೋದ್ರಿಂದ ಒಂದು ಘಮ ಡಿಫ್ರೆಂಟ್ ಆದ ಘಮ ಸಿಗ್ತದೆ, ಟೇಸ್ಟ್ ಸಿಗ್ತದೆ ರೀ. ಹಾಗಾಗಿ ಏಲಕ್ಕಿನ ಹಾಕೋತೀನಿ ರೀ. ಈ ಸ್ವೀಟ್ ರೆಡಿ ಆಗ್ಬೇಕಂದ್ರೆ ಹುರಿಯೋ ಪ್ರೊಸೆಸ್ ಏನದಲ್ರಿ, ಇದೇ ಮೇನ್ ರೀ. ಈ ಹುರಿಯೋದೊಂದು ನೀಟಾಗಿ ಮಾಡಿದೆ ಅಂದ್ರೆ ಸ್ವೀಟ್ ರೆಡಿ ಆಯಿತು ಅಂತಲೇ ಅರ್ಥ ರೀ. ನೋಡಿರಿ, ಐವತ್ತು ಪೈಸೆ ಕೊಟ್ಟು ಈ ಸ್ವೀಟ್ ತಿಂದಿರೋ ನೆನಪು ಯಾರೆಲ್ಲ ಇದಾರೆ ರೀ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ಒಂದು ಲೈಕ್ ಮಾಡಿರಿ ಇದಕ್ಕೆ. ಇದೇ ರೀತಿ ಇದನ್ನು ಇನ್ನೂ ಸ್ವಲ್ಪ ಹುರ್ಕೋಬೇಕ್ರಿ. ಆದ್ರೆ ಮೀಡಿಯಮ್ ಫ್ಲೋ ಇಡೋದು ಮಾತ್ರ ನೆನ್ಪು ಮರಿಬೇಡ್ರಿ. ಮೇನಾಗಿ ಉರಿ ಕಮ್ಮಿ ಇಟ್ಟು ಹುರಿಬೇಕ್ರಿ ಇದನ್ನು.
ನೋಡಿರಿ ಫ್ರೆಂಡ್ಸ್, ಈಗ ನಾ ಮಾಡ್ತಿರೋಂಥ ಹಾಲ್ಕೋವಾ ಸ್ವೀಟ್ ನಿಮ್ಮೆಲ್ರಿಗೂ ಇಷ್ಟ ಆಗ್ತಂತ ಅಂದ್ಕೊಂಡೀನಿ ರೀ. ಇಷ್ಟ ಆಗೇ ಆಗುತ್ತೆ ರೀ, ಅಷ್ಟು ಸೂಪರಾಗಿರ್ತದೆ ರೀ ಇದು. ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you ಅಂತ ಹೇಳ್ತೀನಿ ರೀ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ thank you so much ರೀ. ಯಾರೆಲ್ಲ ಮಾಡಿಲ್ಲ ಮಾಡಿರಿ ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಹಾಗೆ ಕ್ವಿಕ್ಕಾಗಿ ಮಾಡುವಂಥ ಸ್ವೀಟ್ ರೀ ಇದು. ತುಂಬ ಇಷ್ಟಪಟ್ಟು ಮಾಡ್ತಾ ಇರುವಂಥ ಸ್ವೀಟ್ ರೀ ಇದು ನನಗೆ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿನಾಗ ಜಾಸ್ತಿ ತಿಂದಿರೋ ಸ್ವೀಟ್ ಅಂದ್ರೆ ಇದೆ. ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕಂತ ಹೇಳಿ ಮಾಡ್ದತ್ತೀನಿ ನೋಡಿರಿ. ನಮ್ಮದೇ ಅಂಗಡಿ ಅಂದ್ರೆ ನಮ್ಮ ತಂದೆಯವ್ರದ್ದು ಅಂಗಡಿ ಇರೋದ್ರಿಂದ ನಮ್ಮ ಅಂಗಡಿಯೊಳಗೆ ಇರ್ತಿದ್ರಿ ಈ ಸ್ವೀಟ್. ನಾವು ಪ್ರತಿದಿನ ತಪ್ಪದೆ ಈ ಸ್ವೀಟನ್ನು ತಿಂತಿದ್ದೆ ರೀ. ನನಗೆ ತುಂಬ ಚೆನ್ನಾಗಿ ನೆನಪದ್ರಿ. ಈಗಲೂ ನಮ್ಮ ಅಂಗಡಿಯೊಳಗೆ ಈ ಸ್ವೀಟ್ ಬರ್ತಾವೆ ರೀ. ಹೋದ್ನಂದ್ರೆ ಸ್ವೀಟ್ ತಿನ್ನೋದು ಮಾತ್ರ, ಈ ಪೇಡಾನ ತಿನ್ನೋದು ಮಾತ್ರ ನಾನು ಮರೆಯೋದೇ ಇಲ್ಲ ರೀ. ಹಾಲ್ಕೋವ ಅಂದ್ರೆ ನನಗೆ ಭಾಳ ಇಷ್ಟ ರೀ. ನಿಮ್ಮೆಲ್ರಿಗೂ ಇಷ್ಟ ಅದ ಅನ್ಕೋತೀನಿ ರೀ. ಯಾರಿಗೆಲ್ಲ ಇಷ್ಟ ಅದ ಒಂದು ಲೈಕ್ ಮಾಡಿರಿ. ನೋಡಿರಿ, ಇನ್ನೊಂದು ಸ್ವಲ್ಪ ಹುರಿಬೇಕ್ರಿ ಇದು. ಇನ್ನೊಂದು ಸ್ವಲ್ಪ ಹುರಿದ್ರೆ ರೆಡಿ ಆಗ್ತೈತ್ರಿ ಇದು. ಜಾಸ್ತಿ ಏನೂ ಐಟಮ್ ಬೇಕಾಗಿಲ್ಲ, ಮನೆಯಾಗೆ ಇರುವಂಥ ಐಟಮ್ನಿಂದನೇ ಮಾಡುವಂಥದ್ದು ಸ್ವೀಟ್ ರೀ ಇದು. ಹಾಗೆ ಕ್ವಿಕ್ಕಾಗಿ ಸ್ವೀಟ್ ತಿನ್ನಬೇಕು ಅನ್ನಿಸ್ ತಕ್ಷಣವೇ ಸ್ವೀಟ್ ಮಾಡ್ಕೋಬಹುದಾದಂಥ ಈಸಿ ಆದಂಥ ಸ್ವೀಟ್ ರೀ ಇದು. ತಿನ್ನೋದಕ್ಕೂ ಸೂಪರ್, ಮಾಡೋದಕ್ಕೆ ಭಾಳ ಈಸಿ ಆದಂಥ ಸ್ವೀಟ್ ರೀ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಇದು ಕಲರ್ ಚೇಂಜಿಂಗ್ ಆಗೈತೆ ನೋಡ್ರಿ, ಕಾಣಿಸ್ತಾ ಇರ್ಬೋದು. ಈ ರೀತಿ ಕಲರ್ ಚೇಂಜ್ ಆದಾಗ ಇದನ್ನು ಆಫ್ ಮಾಡಿಬಿಡಮ್ರಿ. ಇವಾಗ ಇದು ಹುರಿಯೋದು ರೆಡಿ ಆಗೈತ್ರಿ. ಇವಾಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡ್ಬೇಕು ರೀ. ಬಿಸಿ ಇರ್ತದಲ್ರಿ, ಇದು ಆರ್ಬೇಕು ರೀ. ಇದು ಆರದ್ಮ್ಯಾಗ ಮುಂದಿನ ಪ್ರೋಸೆಸ್ ಏನದ ಅಂತೇಳಿ ಹೇಳ್ತೀನಿ ರೀ. ಈಗ ಇದು ಬಿಸಿ ತಣ್ಣಗಾಲ್ರಿ ಇದು. ನೋಡಿರಿ ಫ್ರೆಂಡ್ಸ್, ಈಗ ಇದು ಒಂದು ಸ್ವಲ್ಪ ಬಿಸಿ ಕಮ್ಮಿ ಆಗೈತ್ರಿ. ಇವಾಗ ನಾ ಇಲ್ಲಿ ಸಕ್ ಸಕ್ಕರೆನ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡೇನಿ ನೋಡಿರಿ. ಈ ರೀತಿ ಪೌಡ್ರ್ ಮಾಡೀನಿ ರೀ, ಮಿಕ್ಸರ್ಗೆ ಹಾಕಿ ಇಷ್ಟು ಸಕ್ಕರೆ ತೊಗೊಂಡೀನಿ ರೀ. ಇದಕ್ಕೆ ಇವಾಗ ಸಕ್ಕರೆ ಹಾಕೋತೀನಿ ನೋಡಿರಿ. ಸಕ್ಕರೆನ ಇಷ್ಟು ಹಾಕೋದಲ್ರಿ, ಇದಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೊಳ್ಳಂಬ್ರಿ ನಾವು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಮ್ರಿ. ಸಕ್ಕರೆ ಜೋಡಿ ಈಗ ನಾವು ಏನು ಹುರಿದಿರುವಂಥ ಹಿಟ್ಟದಲ್ರಿ, ಇದು ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ನೋಡಿರಿ, ಈ ರೀತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕೈಯಿಂದನೇ ಮಾಡ್ಬೇಕ್ರಿ, ಆದರೆ ಸ್ವಲ್ಪ ಬಿಸಿ ಅದಾರೇನೋ ಸುಡ್ಲಗತ್ತದ್ರಿ, ಹಾಗಾಗಿ ನಾ ಚಮಚದಿಂದ ಮಾಡಗತ್ತೀನಿ ನೋಡ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಇವಾಗ ಮತ್ತೊಂದು ಸ್ವಲ್ಪ ಹಾಕೋತೀನಿ ರೀ. ಮಧ್ಯದಲ್ಲಿ ನೀವು ರುಚಿ ನೋಡಿಬಿಟ್ಟು ಹಾಕೋರಿ. ಇದೇ ರೀತಿ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ ನೋಡ್ರಿ, ಈ ರೀತಿ.
ಈ ರೀತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗ್ಬೇಕ್ರಿ. ನಾವು ನೀಟಾಗಿ ಸಕ್ಕರೆ ಮತ್ತು ಪೌಡ್ರ್ ಮಿಕ್ಸ್ ಆಗೋ ಹಾಗೆ ಮಾಡ್ಬೇಕ್ರಿ. ಇನ್ನೂ ಸ್ವಲ್ಪ ಬಿಸಿ ಅದ ರೀ ಇದು. ಇವಾಗ ಸಕ್ಕರೆ ಹಾಕಿದ್ಮ್ಯಾಗ ಇದು ಯಾವ ರೀತಿ ಇರ್ಬೇಕಂದ್ರೆ, ನಾವು ಈ ರೀತಿ ಮಾಡಿದ್ರೆ ಈ ರೀತಿ ಉಂಡೆ ಆಗ್ಬೇಕ್ರಿ. ಇದು ಹೀಗಿರ್ಬೇಕ್ರಿ. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಅದ ಇನ್ನೊಂದು ಸ್ವಲ್ಪ ಈ ರೀತಿ ಮಾಡ್ತಾ ಹೋಗೋಣ್ರಿ. ಬಿಸಿ ಅದ, ಇಲ್ಲಾಂದ್ರೆ ಕೈಯಿಂದನೇ ಮಾಡ್ತಿದ್ದೆ ರೀ ನಾನು. ಗಂಟುಗಳಿಲ್ಲದೆ ಇರೋ ಥರ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗೋದ್ರಿ. ನೋಡ್ರಿ, ಹೀಗೆ ಈ ರೀತಿ ಮಿಕ್ಸ್ ಮಾಡ್ತಾ ಹೋದ್ರೆ ಹಿಟ್ಟು ಕೂಡ ಚೆಂದಾಗಿ ಮಿಕ್ಸ್ ಆಗ್ತದ್ರಿ. ಯಾವುದೇ ಥರ ಗಂಟುಗಳು ಉಳಿಯೋದಿಲ್ರಿ ಇದ್ರೊಳಗೆ. ನೋಡ್ರಿ, ಇದನ್ನು ಈ ರೀತಿ ಮಾಡ್ಬೇಕ್ರಿ. ಈ ರೀತಿ ಮಾಡಿದ್ರೆ ಇದ್ರೊಳಗೆ ಗಂಟುಗಳು ಉಳಿಯೋದಿಲ್ರಿ. ಬಿಸಿ ಅದ ರೀ, ನಾ ಸ್ವಲ್ಪ ನೋಡ್ರಿ ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಮ್ರಿ. ಹೀಗೆ ಈ ಗಂಟು ಇಲ್ಲದೆ ಇರೋ ಮಿಕ್ಸ್ ಮಾಡ್ಕೊಂಡ್ರೆ ನೀಟಾಗಿ ರೆಡಿ ಆಗ್ತದ್ರಿ ಇದು. ನೋಡ್ರಿ, ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ತೇನೆ ರೀ ಇದಕ್ಕೆ. ಹೀಗೆ ಕೈಯಿಂದ ಮಿಕ್ಸ್ ಮಾಡ್ತಾ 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 ಗಂಟುಗಳು ಇಲ್ಲದೆ ಇರೋ ಹಾಗೆ ನೋಡ್ಕೋಬೇಕ್ರಿ ಇದನ್ನು. ನೋಡ್ರಿ, ಇದು ಹೀಗೆ ಮಾಡಿದ್ರೆ ಈ ರೀತಿ ಆಗಬೇಕು. ಈ ರೀತಿ ಇರ್ಬೇಕ್ರಿ ಹಿಟ್ಟು. ಹೀಗಿದ್ರೆ ಮಾತ್ರ ಈ ಪೇಡ ನೀಟಾಗಿ ಬರ್ತದ್ರಿ. ಬಿಸಿ ಬಿಸಿ ಅದ ರೀ, ಇನ್ನೂ ಸ್ವಲ್ಪ ಸುಡ್ಲಾಗತ್ತದ್ರಿ. ನೋಡ್ರಿ, ಇದನ್ನೀಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಹೀಗೆ ಮಾಡೋದ್ರಿಂದ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ಈ ಸ್ವೀಟನ್ನು. ನನ್ನ ಮಕ್ಳಿಗಂತೂ ಭಾಳ ಇಷ್ಟ ರೀ ಈ ಸ್ವೀಟ್. ಯಾಕಂದ್ರೆ ಅವ್ರು ಅವರು ಕೂಡ ರಾಜನ ಹತ್ರ ಇದ್ದು ಬಂದಾರ ರೀ. ಅವ್ರಿಗೂ ಭೀ ನನ್ನ ಥರನೇ ಈ ಸ್ವೀಟ್ ಭಾಳ ಇಷ್ಟ ಅದ ರೀ. ನೋಡ್ರಿ, ಈ ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡೀನಿ ರೀ. ಯಾವುದೇ ಥರ ಗಂಟು ಇಲ್ಲದೆ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ ಇದನ್ನು. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ.
ಈಗ ಈ ಪ್ಲೇಟಿಗೆ ಇದನ್ನು ಹಾಕೋತೇನೆ ರೀ. ಅದಕ್ಕೆ ಫಸ್ಟು ಒಂದು ಸ್ವಲ್ಪ ಇದಕ್ಕೆ ತುಪ್ಪ ಒರೆಸ್ಬಿಡ್ತೀನಿ ರೀ. ಅಂದ್ರೆ ನೀಟಾಗಿ ಬರ್ತದೆ, ಪ್ಲೇಟಿಗೇನು ಅಂಟ್ಕೊಳಂಗಿಲ್ಲ ಅಂತೇಳಿ ಸ್ವಲ್ಪ ಹಾಕ್ತೇನೆ ರೀ. ನೋಡಿರಿ, ತುಪ್ಪ ಹಚ್ಚೋದ್ರಿಂದ ನೀಟಾಗಿ ಬರ್ತದೆ, ಹಾಗೆ ಅದಕ್ಕೊಂಥರ ಟೇಸ್ಟ್ ಸಿಗ್ತದೆ ಅಂತೇಳಿ ತುಪ್ಪ ಹಚ್ಚೋದ್ರಿ. ಇಲ್ಲಾಂದ್ರೆ ಆಯಿಲ್ನ ಹಾಕ್ಬೋದು ರೀ. ಆಯಿಲ್ಗಿಂತ ತುಪ್ಪ ಬೆಸ್ಟ್. ಒಂದು ಸ್ವಲ್ಪ ರೀ, ಒಂದು ಎರಡು ಹನಿ ತುಪ್ಪ ಹಾಕಿದ್ರೆ ಸಾಕು ರೀ. ಇವಾಗ ಇದನ್ನು ಇದಕ್ಕೆ ಹಾಕೋತೀನಿ ರೀ. ಇವಾಗ ಇದೇನು ಪೌಡರ್ ಟೈಪ್ ಅದಲ್ರಿ, ಇದನ್ನು ಈ ರೀತಿ ನಾವು ಸೆಟ್ ಮಾಡ್ಕೋಬೇಕ್ರಿ. ಅರ್ಧ ಪ್ಲೇಟ್ ಆದ್ರೂ ಪರವಾಗಿಲ್ಲ ರೀ, ಇದನ್ನು ನೀಟಾಗಿ ಸೆಟ್ ಮಾಡ್ಕೋಬೇಕ್ರಿ. ನೋಡಿರಿ, ಈ ರೀತಿ ಇದನ್ನು ಸೆಟ್ ಮಾಡ್ಕೋಬೇಕ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಇದನ್ನು ನೀಟಾಗಿ ಈ ಪ್ಲೇಟ್ ಒಳಗೆ ಈ ರೀತಿ ಸೆಟ್ ಮಾಡ್ಕೊಂಡೇನಿ ರೀ. ಇವಾಗ ಇದನ್ನು ಯಾವುದೇ ಥರ ಸ್ಕ್ರ್ಯಾಚಸ್ ಬೀಳದೆ ಇರೋ ಹಾಗೆ ಸೆಟ್ ಮಾಡ್ಬೇಕ್ರಿ ಇದನ್ನು. ನೋಡಿದ್ರಲ್ಲ, ಈ ರೀತಿ ಸೆಟ್ ಮಾಡೇನಿ ರೀ. ಇವಾಗ ಇದನ್ನು ನಾವು ಏನಿಲ್ಲ ಅಂದ್ರೂ ಮಿನಿಮಮ್ ಮೂರು ನಾಲ್ಕು ಗಂಟೆ ಇದೇ ರೀತಿ ಇಟ್ಟು ಬಿಡ್ಬೇಕು. ಫ್ರಿಜ್ನಾಗ ಇಡೋ ಅವಶ್ಯಕತೆ ಇಲ್ಲ ರೀ. ಕೂಲ್ ಈ ರೀತಿ ಓಪನಾಗಿ ಇಟ್ಟು ಇಡ್ಬೋದು ರೀ. ಆದರೆ ಮಿನಿಮಮ್ ಮೂರು ನಾಲ್ಕು ಗಂಟೆ ಇಡಲೇಬೇಕು ರೀ ಇದನ್ನು. ಯಾಕಂದ್ರೆ ಯಾವುದೇ ರೀತಿ ಪಾಕ ಇರಲ್ಲ ರೀ ಇದ್ರೊಳಗೆ. ಹಾಗಾಗಿ ಇದನ್ನು ಇದೇ ರೀತಿ ಇಟ್ಟು ಬಿಡ್ಬೇಕ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಅದನ್ನೆಲ್ಲ ಸೆಟ್ ಮಾಡಿ ಇಟ್ಟೇನಿ ರೀ. ಮೂರ್ನಾಲ್ಕು ಗಂಟೆ ಬಿಟ್ಟ ಮೇಲೆ ಅದನ್ನು ಕಟ್ ಮಾಡ್ಬೇಕ್ರಿ. ಈಗ ಅದು ಸೆಟ್ ಅಲ್ರಿ. ಮೂರ್ನಾಲ್ಕು ಗಂಟೆ ಬಿಟ್ಟು ಅದನ್ನು ಕಟ್ ಮಾಡಿ ಯಾವ ರೀತಿ ಬಂದತ್ತೇಳಿ ನಿಮಗೆ ತೋರಿಸ್ತೀನಿ ರೀ. ಅಲ್ಲಿವರೆಗೂ ವೇಟ್ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಈಗ ಇದನ್ನು ಕಟ್ ಮಾಡೋಣ. ನೋಡಿರಿ, ಈಗ ನಾ ಏನಿದ್ರು ನಾ ಫೋರ್ ಅವರ್ಸ್ ಇದನ್ನು ಹಿಂಗೆ ಬಿಟ್ಟೇನಿ ನೋಡಿರಿ. ಸೈಡಿಂದೆಲ್ಲ ತೆಗೆದ್ಬಿಟ್ಟು ಇಷ್ಟು ಬಿಟ್ಟೇನಿ ರೀ. ಈಗ ಇದಕ್ಕೆ ಕಟ್ ಮಾಡಮ್ರಿ. ನಮಗೆ ಎಷ್ಟು ಬೇಕಷ್ಟು ಕಟ್ ಮಾಡ್ಕೊಳಮ್ರಿ. ಈ ರೀತಿ ಫಸ್ಟ್ ಮಾರ್ಕ್ ಹಾಕೋತೇನ್ರಲ್ಲ, ಈ ರೀತಿ ಕಟ್ ಆಗಿಬಿಡ್ತದ್ರಿ ಅದು.
ಈ ರೀತಿ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊತೇನೆ ರೀ. ಇವಾಗ ಪೂರ್ತಿಯಾಗಿ ಕಟ್ ಮಾಡ್ಕೊತೇನೆ ರೀ. ಈ ರೀತಿ ಮಾಡ್ಕೊಂಡಾಗ ನೀಟಾಗಿ ಬರ್ತಾವ್ರಿ. ಸ್ವಲ್ಪ ಇದು ಆಗ್ಯಾವ್ರಿ ಇವು. ಹ್ಞೂ ನೋಡಿರಿ, ಪರ್ಫೆಕ್ಟಾಗಿ ಬಂದಾವ್ರಿ. ಒಳಗೆ ಒಂದು ಸ್ವಲ್ಪ ಸೀಳ್ಯಾವ್ರಿ, ತೊಂದರೆ ಇಲ್ಲರಿ. ನೋಡಿರಿ, ನಮ್ಮ ಪೇಡ ರೆಡಿ ಆಗ್ಯಾವ ನೋಡ್ರಿ, ಸಖತ್ತಾಗಿ ಸೂಪರಾಗಿ. ನೋಡಿರಿ, ಮಸ್ತನಾಗ ರೆಡಿ ಆಗೈತ್ರಿ ಪೇಡ ಮಾತ್ರ ಸೂಪರ್ ಆಗ್ಯಾವ್ರಿ. ನೋಡಿರಿ, ಸೂಪರಾಗಿ ಬಂದಾವ ಮಾತ್ರ ರೀ ಪೇಡ. ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿ ಬಂದಾವ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸ್ವೀಟ್ ಅಂತೂ ಸೂಪರಾಗಿ ಬಂದೈತ್ರಿ. ಈ ಸ್ವೀಟ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡೇನಿ. ಇಷ್ಟ ಆದಲ್ಲ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ನೀವು ಖಂಡಿತವಾಗ್ಲೂ ಈ ಸ್ವೀಟ್ನ ಟ್ರೈ ಮಾಡಿರಿ ಅಂತ ಹೇಳ್ತೀನಿ ರೀ. ಹಾಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ tata, bye bye, thank you so much. Video ಎಲ್ಲಿ ನೋಡಿದವರೆಲ್ಲರಿಗೂ.